ಇಂಥ ರಣಾಂಗಣದಲ್ಲಿ ಕುದಿತಾ ಇರುವ ಬೆಂಕಿಯಂತೆ ಇದ್ದಾರೆ, ಹರಿತಾ ಇರುವ ವಿಷದಂತೆ ಇದ್ದಾರೆ. ಯಾರು? ದ್ರೋಣರು. ಭೀಮಂ ಭಯಂಕರವಾಗಿದ್ದಾರೆ. ಅಂತಹ ದ್ರೋಣರ ತಲೆ ಕಡ್ದಿದ್ದೀನಿ ನಾನು. ನನಗೆ ಪ್ರಶಂಸೆ ಬರಬೇಕಾಗಿರೋದು ಪ್ರಶಂಸ್ಯಂ ನ ಪ್ರಶಂಸಸಿ. ನನಗೊಂದು ಚುಚ್ಚುತ್ತಾ ಇದೆ, ನನ್ನನ್ನು ಒಂದು ವಿಷಯ ಚುಚ್ಚುತ್ತಾ ಇದೆ. ತಲೆ ಕಡಿದ ಮೇಲೆ ಅದನ್ನು ದೂರಕ್ಕೆ ಹೀಗೆ ಬಿಸಾಡಬೇಕಿತ್ತು ಅದನ್ನು ಅಂತ. ಅದನ್ನು ಮಾಡಲಿಲ್ಲ ನಾನು. ಅಂದರೆ ಈಗ ಅವರ ಪದವಿ ಏನು, ಅವರ ಪೋಸ್ಟ್ ಏನು, ಅವರ ಪೊಸಿಷನ್ ಏನು?